ಅಲ್ಲಿ ಗ್ರೂಪಲ್ಲಿ ಹಾಕ್ಲಿಲ್ವಾ? ಬಿಡು. ನೀವು ಮೂರು ನಿಮಿಷ ಆಗೋಯ್ತು ಕಣ, ಇನ್ಸ್ಟಾಗ್ರಾಮ್ ಮೂರು ನಿಮಿಷ ಆಗೋಯ್ತು. ಕಟ್ ಮಾಡ್ಬಿಡ್ಲಾ? ಕಟ್ ಮಾಡ್ಬಿಡ್ಲಾ?
ಭಾಸ್ಕರಃ ಶಿಖಾಯ मध्ये ಪರಮಾತ್ಮ ವ್ಯವಸ್ಥಿತಃ. ಪಿಂಗಲಂ ಊರ್ಧ್ವರೇತಂ ವಿರೂಪಾಕ್ಷಂ ವಿಶ್ವರೂಪಾಯ ವೈ ನಮೋ ನಮಃ. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್.
ನಾರಾಯಣಾಯ
ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್.
ವಾಂ ಪುಷ್ಪಂ ವೇದ
ಪುಷ್ಪವಾನ್ ಪುಷ್ಮಾನ್ ಭವತಿ. ಪುಷ್ಪಂ ಪುಷ್ಪವಾನ್ ಪುಷ್ಮಾನ್ ಪುಷ್ಮಾನ್ ಭವತಿ.
ಏವಂ ವೇದ
ಯೋಪಾನಾಯತನಂ ವೇದ ಆಯತನವಾನ್ ಭವತಿ.
अपामायतनम्।
ಆಯತನವಾನ್ ಭವತಿ.
अग्नेरायतनं वेद।
ಆಯತನವಾನ್ ಭವತಿ.
आपो वै अग्नेरायतनम्।
ಆಯತನವಾನ್ ಭವತಿ.
एवं वेद।
ಯೋಪಾನಾಯತನಂ ವೇದ ಆಯತನವಾನ್ ಭವತಿ.
वायुर्वा अपामायतनम्।
ಆಯತನವಾನ್ ಭವತಿ.
वायोरायतनं वेद।
ಆಯತನವಾನ್ ಭವತಿ.
आपो वै वायोरायतनम्।
ಆಯತನವಾನ್ ಭವತಿ.
एवं वेद।
ಯೋಪಾನಾಯತನಂ ವೇದ ಆಯತನವಾನ್ ಭವತಿ.
असौ वै तपन्नपामायतनम्।
ಇವನೇ ಆಯತನವಾನ್ ಭವತಿ. ಗುಲ್ಕಲ್ನ ಆ ಕಡೆ ಹೋಗ್ತೀನಿ.
शतपथमायतनं वेद।
ಆಯತನವಾನ್ ಭವತಿ.
आपो वै अमुष्यतपथमायतनम्।
ಆಯತನವಾನ್ ಭವತಿ.
एवं वेद।
ಯೋಪಾನಾಯತನಂ ವೇದ ಆಯತನವಾನ್ ಭವತಿ.
चन्द्रमा वा अपामायतनम्।
ಆಯತನವಾನ್ ಭವತಿ.
चन्द्रमस आयतनं वेद।
ಆಯತನವಾನ್ ಭವತಿ.
आपो वै चन्द्रमस आयतनम्।
ಆಯತನವಾನ್ ಭವತಿ.
एवं वेद।
ಯೋಪಾನಾಯತನಂ ವೇದ ಆಯತನವಾನ್ ಭವತಿ. ಮಾಮ, ರವಿ ಮಾಮ, ಮೊಬೈಲ್ ಒಂಚೂರು ಲೈವ್
नक्षत्राणि वा अपामायतनम्। आयतनवान् भवति। नक्षत्राणामायतनं वेद।
ಆಯತನವಾನ್ ಭವತಿ.
आपो वै नक्षत्राणामायतनम्।
ಆಯತನವಾನ್ ಭವತಿ.
एवं वेद।
ಒಬ್ರು ಹೊಡೆದ್ರು. ಇಬ್ರು.
आयतनं वेद।
ಆಯತನವಾನ್ ಭವತಿ.
यस्यो वा अपामायतनम्।
ಆಯತನವಾನ್ ಭವತಿ.
पर्जन्यस्यायतनं वेद।
ಆಯತನವಾನ್ ಭವತಿ.
आपो वै पर्जन्यस्यायतनम्।
ಆಯತನವಾನ್ ಭವತಿ.
एवं वेद।
ಯೋಪಾನಾಯತನಂ ವೇದ ಆಯತನವಾನ್ ಭವತಿ.
संवत्सरो वा अपामायतनम्।
ಆಯತನವಾನ್ ಭವತಿ.
संवत्सरस्यायतनं वेद।
ಆಯತನವಾನ್ ಭವತಿ.
आपो वै संवत्सरस्यायतनम्।
ಆಯತನವಾನ್ ಭವತಿ.
एवं वेद।
ಯೋಪಾನಾಯತನಂ ವೇದ
वेद।
ತಿಷ್ಠತಿ.
राजाधिराजाय
ಪ್ರಸದಸ್ಯ ದಾಯಿನೇ ಇಲ್ಲಿ ಕೈಯ ನಡುಕ್ತವೆ. ಕಾಮೇಶ್ವರೋ ವೈ ಶ್ರವಣೋ ದದಾತು ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ.
वैवादो
ಪ್ರೋಕ್ತೋ ವೇದಾಂತೇನ ಪ್ರತಿಷ್ಠಿತಃ ಸತ್ಯ ಪ್ರಕುಲೀನಸ್ಯ ಮಹೇಶ್ವರಃ.
स्वामिनः सन्तमन्त्रार्था सत्या सबला सन्तर्भवन्तु महान्तो अनुगृह्णन्तु।
ಇಬ್ರು ಬೆಲ್ಲ ಇಟ್ಕೊಂಡು ಹತ್ರ ಇಟ್ಕೊಳಪ್ಪ.
ಇಬ್ಬರಾಯ್ತು.
ದೇವೋತ್ತಮಸ್ಯ ದೇವತಾ ಸಾರ್ವಭೌಮಸ್ಯ ಶಿವಲಿಗರಾಂಡ ಕೋಟಿ ಬ್ರಹ್ಮಾಂಡ ನಾಯಕಸ್ಯ ಅನಂತ ವಿಶ್ವಕ್ಸೇನ ಗರುಡಾದಿ ಶ್ರೀ ಭೂನೀಳಾ ಸಮೇತ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿನಃ ದಿವ್ಯ ಸನ್ನಿಧೋ ಸಮರ್ಪಿತ ನಿತ್ಯೋತ್ಸವ ಪಕ್ಷೋತ್ಸವ ಮಾಸೋತ್ಸವ ಸಂವತ್ಸರೋತ್ಸವಾದಿ ವೈಕುಂಠ ಏಕಾದಶಿ ಮಹೋತ್ಸವಾದಿ ಅನೇಕ ಶಾಸ್ತ್ರೋಕ್ತ ಪೂಜಾ ಕೈಂಕರ್ಯಾಭಿ ವೃದ್ಧಿಪ್ರದೋ ಭೂಯಾಸ್ಥಾಪಿತ ಭವಂತು ಮಹಾಂತೋ ಅನುಗೃಹ್ಣಂತೋ.
ತದಾಸ್ತು.
ಶ್ರೀಮನ್ಮಹಾಚತುರ್ಮುಖ ಶಂಕರ ಪ್ರಮುಖ ಸುರಭುಜಂಗ ಪ್ರಕರಮಣಿ ಮುಕುಟ ಸುಗಂಧ ನಿರತಿಶಯ ಸುಖಸ್ಪರ್ಶ ಜಾಜ್ವಲ್ಯ ಕಿರೀಟ ಮಕುಟ ಚೂಡಾವತಂ ಸಮಕರ ಕುಂಡಲಗ್ರೇಯ ಹಾರ ಕೇಯೂರ ಕಟಕ ಶ್ರೀವತ್ಸ ಕೌಸ್ತುಭಮುಕ್ತ ದಾಮೋದರ ಪೀತಾಂಬರ ಕಾಂಚೀ ನೂಪುರಾದ್ಯಾದಿ ವಿಭೂಪುರಾಲಂಕಾರ ಶ್ರೀದೇವಿ ಭೂದೇವಿ ನೀಲಾದೇವಿ ಸಮೇತ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿನಃ ದಿವಸನ್ನಿಧೋ ಆಗತಾನಾಂ ಅಸ್ಮಿನ್ ಮಹಾಮಹೋತ್ಸವಾದಿನ್ ಏಕಾದಶವಾರ ವಿಷ್ಣು ಸಹಸ್ರನಾಮ ಪಾರಾಯಣಾಂ ಆಗತಾನಾಂ ಸರ್ವೇಷಾಯಾಂ ಆಸ್ತಿಕ ಭಕ್ತ ಮಹಾಜನಾನಾಂ ಕ್ಷೇಮಧೈರ್ಯ ಸ್ಥೈರ್ಯ ವೀರ್ಯ ವಿಜಯ ಅಭ್ಯುದಯ ಆಯುರಾರೋಗ್ಯ ಐಶ್ವರ್ಯ ಸಿದ್ಧಿಪ್ರದೋ ಅವಿವಾಹಿತ ತರುಣ ತರುಣೀನಾಂ ಶೀಘ್ರಮೇವ ವಿವಾಹ ಭಾಗ್ಯದಾ ಸಿದ್ಧಿಪ್ರದೋ ಸಂತಾನರಹಿತ ದಂಪತಿ ವರ್ಗಾಣಾಂ ಶೀಘ್ರಮೇವ ಸಂತಾನ ಭಾಗ್ಯದಾ ಸಿದ್ಧಿಪ್ರದೋ ವಿದ್ಯಾಪೇಕ್ಷಿತ ವಿದ್ಯಾರ್ಥಿ ವರ್ಗಾಣಾಂ ವಿದ್ಯಾಭಿವೃದ್ಧಿಪ್ರದೋ ಉದ್ಯೋಗಾಕಾಂಕ್ಷಿತ ಸದಸ್ಯಾಣಾಂ ಉದ್ಯೋಗ ಭಾಗ್ಯಾಭಿವೃದ್ಧಿಪ್ರದೋ ಭೂಯಾಸ್ಥಾಪಿತ ಭವಂತು ಮಹಾಂತೋ ಅನುಗೃಹ್ಣಂತೋ.
ಅಲ್ಲಿಗೆ
ಪ್ರಜಾಭ್ಯಾಂ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹೀಮಹೀ ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಕಾಲೇ ವರ್ಷಸಪರ್ಜನ್ಯಾ ಪೃಥಿವೀ ಸಸ್ಯಶಾಲಿನಿ ದೇಶೋऽಯಂ ಸಮೃದ್ಧಿಃ ಬ್ರಾಹ್ಮಣಾಃ ಸಂತು ನಿರ್ಭಯಾಃ ಅಭದ್ರಾ ಭದ್ರಂ ಸಂತು ಭದ್ರಂ ಪೌತ್ರಿಣಃ ಅಜನಾಃ ಸದಾ ಸಂತು ಧ್ರುವಂ ಜೀವ ಶರದಾಂ ಶತಂ. ಭಗವಂತ ಈ ದಿವಸ ಸುಮಾರು ಮೂರು ವರ್ಷಗಳಿಂದಲೂ ಕೂಡ ಭಗವಂತನ ಆಗ್ ಭಗವತೋ ಬಲೇನ ಭಗವತೋ ವೀರ್ಯೇಣ ಭಗವಸ್ತೇಜಸ ಭಗವತ್ಕರ್ಮಣಃ ಭಗವತಃ ಕರ್ಮ ಕರಿಷ್ಯಾಮಿ ಎಂಬ ಬಲಮಂತ್ರದಂತೆ, ಬಲಮಂತ್ರದ ಶಕ್ತಿಯಂತೆ, ಬಲಮಂತ್ರದ ಆಜ್ಞೆಯಂತೆ ಶ್ರೀ ವೆಂಕಟೇಶ್ವರ ಸ್ವಾಮಿಯವರ ದಿವ್ಯ ಸನ್ನಿಧಿಯಲ್ಲಿ ಆ ಸಮಯದಲ್ಲಿ ವಿಷ್ಣು ಸಹಸ್ರನಾಮದ ಮಹಿಮೆ ನಿಮ್ಮೆಲ್ಲರಿಗೂ ಕೂಡ ತಿಳಿದಿರೋದ್ರಿಂದಲೇ ನೀವೆಲ್ಲ ಬಂದಿದ್ದೀರಾ ಅಂತ ನಾವು ತಿಳ್ಕೊಂಡಿದ್ದೀವಿ.
ಈ ಕಡೆ ಬಾ, ನನ್ನ ಕಡೆ ಬಾ.
ಎಲ್ಲರಿಗೂ ಗೊತ್ತಾಗತ್ತೆ, ಗೊತ್ತಿರೋದ್ರಿಂದನೇ ಎಲ್ಲ ಬಂದಿದ್ದೀರಾ, ಎಲ್ಲ ಪಾರಾಯಣದಲ್ಲಿ ಭಾಗವಹಿಸಿದ್ದೀರಾ. ನಿಮ್ಮೆಲ್ಲರ ಭಕ್ತಿಪೂರ್ವಕವಾದ ಈ ಪಾರಾಯಣ ಫಲಾಪೇಕ್ಷೆ ಬೇರೆ ಕಡೆ, ಭಗವನ್ ಅರ್ಪಣೆ, ಋಣ ವಿಮೋಚನೆ, ಮನುಕುಲಕ್ಕೆ ಕಾಲಟ್ಟಿನಿಂದ ಅನೇಕ ಋಣಗಳನ್ನು ಹೊತ್ತು ನಾವು ಭೂಮಿಗೆ ಬರ್ತೇವೆ. ನಮಗೆಲ್ಲ ಕೂಡ ಗೊತ್ತಾಗಿದೆ, ಕೋವಿಡ್ ಸಮಯದಲ್ಲಿ ಒಂದು ಸಿಲಿಂಡರ್ ಆಕ್ಸಿಜನ್ ಪರ್ಚೇಸ್ ಮಾಡಬೇಕಾದ್ರೆ ಎಷ್ಟು ರೂಪಾಯಿಗಳನ್ನ ವೆಚ್ಚ ಮಾಡಬೇಕಾಗತ್ತೆ, ಎಷ್ಟು ಕಷ್ಟಪಡಬೇಕಾಗತ್ತೆ, ಇದೆಲ್ಲ ನಾವು ನೋಡಿದ್ದೇವೆ, ಕಣ್ಣಾರೆ ನೋಡಿದ್ದೇವೆ, ಮಾಧ್ಯಮಗಳಲ್ಲಿ ನೋಡಿದ್ದೇವೆ, ತಮ್ಮ ಕುಟುಂಬದಲ್ಲಿ ಬಹಳಷ್ಟು ಜನ ನೋಡಿ ಅನುಭವಿಸಿದ್ದೇವೆ.
ಸಾಮಾನ್ಯ ಸ್ವಲ್ಪ ಸಮಯದ ನಂತರ ಸಿಲಿಂಡರ್ ಮುಗ್ದೋಗಕ್ಕೆ ಮಾತ್ರ ಸಿಲಿಂಡರ್ಗೆ ನಾವು ಪರ್ಚೇಸ್ ಮಾಡಿ ದುಡ್ಡು ಕೊಟ್ಟಿದ್ದೇವೆ. ಭೂಮಿಗೆ ಬಂದಂತಿನಿಂದ ಆರೋಗ್ಯಪೂರ್ವಕವಾಗಿ ಭಗವಂತ ಆರೋಗ್ಯಕರವಾದ ಆಮ್ಲಜನಕವನ್ನು ನಮಗೆಲ್ಲ ಕೊಟ್ಬಿಟ್ಟಿಟ್ಟಿದ್ದಾನೆ. ಸ್ವಲ್ಪ ದಿನಕ್ಕೆ ಅಷ್ಟು ಖರ್ಚು ಮಾಡಬೇಕಾದ್ರೆ ಭೂಮಿಗೆ ಬಂದಂತ ಎಷ್ಟು ಫೀಸ್ ಕಟ್ಟಬೇಕು ಭಗವಂತನಿಗೆ? ನಾವು ಋಣ ತೀರ್ಸಕ್ಕೆ ಅಲ್ಲ ಅವನ ಸಾಲ. ಅದಕ್ಕೋಸ್ಕರವಾಗಿ ಋಣವಿಮೋಚನೆಗೋಸ್ಕರವಾಗಿ ಭಗವಂತ ಋಷಿಗಳ ಮೂಲಕ, ಆಚಾರ್ಯರ ಮೂಲಕ ಮನುಕುಲಕ್ಕೆ ಕಾಲಿಟ್ಟಿನಿಂದ ಏನೇಂದು ಮಾಡಿ ಋಣಗಳನ್ನು ಭಗವತ್ ದೇವ ಋಣವನ್ನು ತೀರಿಸ್ತಾ ಹೋಗಬೇಕು. ಅನಂತ ಮಾತಾಪಿತೃಗಳ ಋಣ, ಆ ದೇವ ಋಣದ ದೇವ ಋಣದಿಂದ ವಿಮೋಚನೆವಾಗುವುದಕ್ಕೋಸ್ಕರವಾಗಿ ಇಂಥ ಕಾರ್ಯಕ್ರಮಗಳಲ್ಲಿ ನಾವು ಭಾಗವಹಿಸಬೇಕು, ಸತ್ಸಂಗಗಳಲ್ಲಿ ಸೇರಬೇಕು ಅಂತ ಭಗವಂತನ ಆಜ್ಞೆ ಇಲ್ಲಿ ಶ್ರೀನಿವಾಸ ಸನ್ನಿಧಿಯಲ್ಲಿ ಆಗಿದೆ. ಯದುಗಿರಿ ಸಂತರ್ಪಣಾ ಸಭೆಯ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದಿವ್ಯ ಸನ್ನಿಧಿಯಲ್ಲಿ ಭಗವಂತನ ಅಪೇಕ್ಷೆಯಿಂದಲೇ ಅನಾದಿ ಕಾಲದಿಂದಲೂ ವಿಷ್ಣು ಸಹಸ್ರನಾಮ ನಡೀತಾನೇ ಇದೆ. ತಿಳಿದವರಿಗೆಲ್ಲ ಗೊತ್ತಿದೆ, ನಡೀತಾನೇ ಇದೆ. ಆ ಶಕ್ತಿಯಿಂದಲೇ ಹೀಗೆ ಬಂದಿದೆ. ಋಣ ವಿಮೋಚನೆಯ ಜೊತೆಯಲ್ಲಿ ವಿಷ್ಣು ಸಹಸ್ರನಾಮ ಯುದ್ಧ ಭೂಮಿಯಲ್ಲಿ ಕೃಷ್ಣ ಪರಮಾತ್ಮ ಯುಧಿಷ್ಠಿರನಿಗೆ ಭೀಷ್ಮರ ಮೂಲಕ ತನ್ನ ಅಪಾಯ ಕೋಟಿಗಳಿಗೆ ಉಪಾಯ ಹರಿನಾಮ ಎಂಬುವ ಅಪಾಯಗಳು ಇಷ್ಟೆಲ್ಲ ಬಂದಿದೆ, ಕೋಟಿಗಳಿದೆ ಅಪಾಯಗಳು, ಅದಕ್ಕೆ ಉಪಾಯ ಏನು ಅಂತಾಗ ಸಂಕ್ಷಿಪ್ತವಾಗಿ ಕೃಷ್ಣ ಭೀಷ್ಮಾಚಾರ್ಯರ ಮೂಲಕ ತನ್ನ ಮಹಿಮೆ, ತಾವುಗಳು ಕೂಡ ಸ್ವಯಂ ಪ್ರಶಂಸೆ ಆಗ್ಬಿಡತ್ತಲ್ಲ, ತನ್ನ ಬಗ್ಗೆ ತಾನೇ ಏನು ಹೇಳ್ಕೊಳಕ್ಕಾಗಲ್ವಲ್ಲ, ಅವನೇ ದೇವ, ಅವನೇ ಕೃಷ್ಣ ಪರಮಾತ್ಮ. ಭೀಷ್ಮರ ಮೂಲಕ ಅರ್ಜುನನಿಗೆ ಯುದ್ಧ ಭೂಮಿಯಲ್ಲಿ ಮಾಡಿದಂತಹ ವಿಷ್ಣು ಸಹಸ್ರನಾಮ. ವಿಷ್ಣು ಸಹಸ್ರನಾಮ ಶಕ್ತಿ ಇದೆ. ನಾವು ಫಲಶ್ರುತಿನ ಬಹಳಷ್ಟು ಹೇಳಿದ್ದೇವೆ. ರೋಗ ರೋಗದಿಂದ ಕೂಡದಿರೋರಿಗೆಲ್ಲ ರೋಗ ಮುಕ್ತರಾಗ್ತಾರೆ, ಧನಾಪೇಕ್ಷೆಯುಳ್ಳವರು ಧನವನ್ನು ಸ್ವೀಕರಿಸ್ತಾರೆ. ಫಲಶ್ರುತಿ ಆನಂದ ಅನುಭವಿಸ್ತಿರ್ತವರು ಫಲಶ್ರುತಿಯಲ್ಲಿ ಸೇರಿಸಿದ್ದಾರೆ, ಅನುಭವ ಮಾಡಿ ಪಡೆದಿರ್ತಕ್ಕಂಥವರು ಫಲಶ್ರುತಿಯಲ್ಲಿ ಅದನ್ನು ಸೇರಿಸಿದ್ದಾರೆ, ಮಾಡೋದ್ರಿಂದ ಏನೇನು ಫಲ ಸಿಗುತ್ತೆ ಅಂತ. ಹಾಗೆ ಅಂತ ವಿಷ್ಣು ಸಹಸ್ರನಾಮದ ಫಲ ಫಲಶ್ರುತಿಯಲ್ಲಿ ಏನೇನು ತಿಳಿಸಿದೆ ಅಷ್ಟೆಲ್ಲ ಫಲಗಳನ್ನು ನಾವು ಈ ವಿಷ್ಣು ಸಹಸ್ರನಾಮ ಪಾರಾಯಣದಲ್ಲಿ ಯಾರ್ಯಾರು ಪಾಲ್ಗೊಂಡಿದ್ದೀರಾ, ಸಮಯದ ಅಭಾವ ಜಾಸ್ತಿ, ಮಾತಿಗೆ ಅವಶ್ಯಕತೆ ಬೇಡ ಅಂತ ನನ್ನ ಅನಿಸಿಕೆ. ಯಾರ್ಯಾರು ಭಾಗವಹಿಸಿದ್ದೀರಾ ಅವರೆಲ್ಲರಿಗೂ ಕೂಡ ಆ ಯುದ್ಧ ಭೂಮಿಯನ್ನು ಜಯಿಸಲು ಬೋಧಿಸಿದಂತಹ ವಿಷ್ಣು ಸಹಸ್ರನಾಮ ನಮ್ಮ ಜೀವನದಲ್ಲಿ ಬರ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನು ಹೇಗೆ ಪಾಂಡವರು ವಿಷ್ಣು ಸಹಸ್ರ ಭಗವದ್ಗೀತೆಯನ್ನು ತೇಳಿ ವಿಷ್ಣು ಭಗವದ್ಗೀತೆಯ ಒಂದು ತುಣುಕಾದಂಥ ವಿಷ್ಣು ಸಹಸ್ರನಾಮವನ್ನು ಸ್ವೀ ಬೋಧಿಸಿಕೊಂಡು ಸ್ವೀಕರಿಸಿ ಅದರ ಫಲದಿಂದ ವಿಜಯವನ್ನು ಹೇಗೆ ಪಡೆದರೋ ಪಾಂಡವರು, ಹಾಗೆ ನಮ್ಮ ಕುಟುಂಬದವರು ಕೂಡ ನಮ್ಮಲ್ಲಿ ಬರ್ತಕ್ಕಂಥ ಎಲ್ಲ ಯುದ್ಧಗಳನ್ನು, ಅಧರ್ಮದಿಂದ ಬರ್ತಕ್ಕಂಥ ಎಲ್ಲ ಯುದ್ಧಗಳನ್ನು ಜಯಿಸಲು ನಮ್ಮ ಕುಟುಂಬದವರವರಿಗೆಲ್ಲ ಕೂಡ ಶಕ್ತಿ ಕೊಡಲಿ ಅಂತ ಹೇಳಿ ನೀವೆಲ್ಲ ಕೇಳ್ಕೊಂಡಿದ್ದೀರ. ನಿಮ್ಮೆಲ್ಲರ ಮೂಲಕ ಭಗವಂತ ಹಾಗೆ ಕೊಡಲಿ ಅಂತ ಪ್ರಾರ್ಥನೆ. ಹಾಗೆ ಈ ವಿಷ್ಣು ಸಹಸ್ರನಾಮಕ್ಕೆ ಆಗಮಿಸಿ ಪಾರಾಯಣ ಮಾಡಿರ್ತಕ್ಕಂಥ ಎಲ್ಲರಿಗೂ ಕೂಡ ಯದುಗಿರಿ ಅನ್ನದ ಶ್ರೀ ವೆಂ- ಕಲ್ಯಾಣ ವೆಂಕಟರಮಣ ಸ್ವಾಮಿ ಟ್ರಸ್ಟ್ನ ವತಿಯಿಂದ ಎಲ್ಲರಿಗೂ ಕೂಡ ಅಭಿನಂದನೆಗಳು. ಹಾಗೆ ಈ ದಿವಸ ಈ ವಿಷ್ಣು ಸಹಸ್ರನಾಮ ಪಾರಾಯಣಕ್ಕೆ ಹಲವಾರು ಜನಗಳ ಸಹಕಾರ ಬಹಳಷ್ಟಿದೆ.
ಪತ್ರಿಕೆ
ಹಾಗೆ ಈ ಟ್ರಸ್ಟಿನ ಅಧ್ಯಕ್ಷ ಮಾಡಿ ಅವಕಾಶ ಕೊಟ್ಟಂತ ಅವರಿಗೂ ಕೂಡ ಅಭಿನಂದನೆಗಳು. ಹಾಗೆ ಈ ಕಾರ್ಯಕ್ರಮದಲ್ಲಿ ನಮ್ಮದೊಂದು ಯಾವುದೋ ಒಂದು ಮಾಧ್ಯಮದ ಮೊಬೈಲ್ ಪತ್ರಿಕೆಯಲ್ಲೇ ನೋಡಿ ಆಗಮಿಸಿರ್ತಕ್ಕಂಥ ಎಲ್ಲರಿಗೂ ಕೂಡ ಈ ವ್ಯವಸ್ಥಾಪಕರ ವತಿಯಿಂದ ಅನಂತ ಅನಂತ ಧನ್ಯವಾದಗಳು. ಈ ವಿಷ್ಣು ಸಹಸ್ರನಾಮ ಪಾರಾಯಣದ ಫಲ ವರ್ಷ ಪೂರ್ತಿ ಇಲ್ಲಿರುತ್ತೆ ದೇವಸ್ಥಾನದಲ್ಲಿ. ನೀವೇನು ಭಕ್ತಿಯಿಂದ ನೀವೆಲ್ಲ ಹೇಳಿದ್ದೀರಾ, ವಿಷ್ಣು ನಮಗೆಲ್ಲ ಸಿಗುತ್ತೆ ಅಂತ ಹೇಳಿ ಬಂದಿರತಕ್ಕಂಥವರು ನಮ್ಮ ದೇವಸ್ಥಾನ ಹೇಗೆ ಮುಂದುವರಿತಾ ಇದೆ ಅಂತ ನಿಮಗೆಲ್ಲ ಗೊತ್ತಿದೆ. ಕೊನೆಯಲ್ಲಿ ಯಥಾಶಕ್ತಿ ಏನಾದ್ರು ದೇಣಿಗೆ ನೀಡ್ತಕ್ಕಂಥವರಿದ್ದರೆ, that's not force, ಪ್ರೀತಿಯಿಂದ ಕೊಡ್ತಕ್ಕಂಥವರಿದ್ದರೆ ಅಲ್ಲಿ ರಸೀತಿ ಆಗ್ತಾರೆ, ಅವರೆಲ್ಲ ಕೊಟ್ಟು ಬರ್ಸ್ಬೋದು. ಹಾಗೆ ಈ ಈ ಸಂದರ್ಭದಲ್ಲಿ
ಆಚಾರ್ಯ ಶಾಸ್ತ್ರ
ರಾಮಾನುಜ ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಒಂದು
ತಾತನ್ ಕರೀರಿ. ಯೋಗಣ್ಣ ಬನ್ನಿ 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 ಬರೋಣ. ಆರ್ ಪಿ ಎಲ್ ಟೀಮು ಮುಂದಕ್ಕೆ ಬನ್ನಿ.
ಸಮಾಜದ
ಇಟ್ಕೊಳ್ಳಿ, ತೋರಿಸಿ ಮಮ್ಮ, ಅಲ್ಲಿ ತೋರಿಸಿ ಮಮ್ಮ.
ತೋರಿಸಿ ತೋರಿಸಿ ಹೀಗೆ
ಎಲ್ಲ ಇಟ್ಕೊಳ್ಳಿ.
ಇಲ್ಲಿ ತೋರಿಸಿ ತೋರಿಸಿ
ತಾತ ಇಟ್ಕೊಳ್ಳಿ. ಹಾಂ,
ಅಧ್ಯಕ್ಷರು
ಉಲ್ಟಾ ಇಟ್ಕೊಂಡು
ಮೂರ್ತಿ ಇಲ್ಲ ಇಲ್ಲ ಕರೆಕ್ಟ್ ಆಗಿದೆ. ಹಾಂ,
ಇದು ಈ ಕಡೆ.
ಆಯ್ತು. ಹಾಂ,
ಕೌಟುಂಬಿಕ ಕ್ರೀಡಾಕೂಟ ಇದು ಪ್ರತಿ, ಹಾಗಾಗಿ ಎಲ್ಲರೂ ಹೆಚ್ಚಿನ ರೀತಿಯಲ್ಲಿ ಬಂದು ಪ್ರತಿ ವರ್ಷದಂತೆ ಪ್ರೋತ್ಸಾಹ ಕೊಡ್ಲೇಬೇಕು ಎಲ್ಲರನ್ನು, ಓಕೆನಾ?
ಯೂಟ್ಯೂಬ್ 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 ಮತ್ತು ಇನ್ಸ್ಟಾಗ್ರಾಮ್ ಫಾಲೋ.
ಯೂಟ್ಯೂಬು
ಜೊತೆಗೆ ನಮ್ಮ ಹೊಸ ಚಾನಲ್ VISHISHTA ಅಂತ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀವಿ. ದಯವಿಟ್ಟು ಅದರಲ್ಲಿ ಯಾರು ಅಲ್ಲಿ ಬರ್ಲಿಕ್ಕೆ ಆಗೋದಿಲ್ಲ, ಅವರು ನೇರವಾಗಿ ಮನೇಲೆ ಕೂತು ನೇರ ಪ್ರಸಾರವನ್ನ ನೋಡ್ಬೋದು ಪಂದ್ಯವನ್ನು.
ಶನಿವಾರ ಸಬ್ಸ್ಕ್ರೈಬ್ ಮಾಡಬೇಕು, ಬೆಲ್
ಸಬ್ಸ್ಕ್ರೈಬ್.
ಹಾ, ಜೊತೆಗೆ ಈ ಪಂದ್ಯ ಬಂದು ಎರಡು ದಿನ ನಡೆಯುತ್ತೆ, ಆಯ್ತಾ?
ಐಕಾನ್.
ಶನಿವಾರ ಕ್ರೀಡಾಂಗಣಕ್ಕೆ ಬರ್ಲೇಬೇಕು ಎಲ್ರು. ಬಂದು ನಮ್ಗೆಲ್ಲ ಪ್ರೋತ್ಸಾಹ ಕೊಟ್ಟು ಒಂದೊಂದು ಉಪಚಾರಗಳಿರುತ್ತೆ, ಮತ್ತೆ ಒಂದು ಸೆಲೆಬ್ರೇಷನ್ ಇರುತ್ತೆ, ಮನೋರಂಜನೆ ಇರ್ತಾರೆ.
ವಿದ್ಯಾರ್ಥಿಗಳಿಗೆ ಎಸ್ ಎಲ್ ಸಿ ಮತ್ತು
ಆಮೇಲೆ ಡ್ಯಾನ್ಸ್ ಆಡ್ಬೋದು, ಹಾಡುಗಾರಿಕೆ ಹಾಡ್ಬೋದು, ತಮ್ಮ ತಮ್ಮ ಪ್ರತಿಭೆ ಮಕ್ಕಳಿಗೆ ಯಾರಿಗೆ ಇರ್ಬೋದು ಆ ಪ್ರತಿಭೆಯನ್ನ ಇಲ್ಲಿ ಬಂದು ತೋರಿಸ್ಬೋದು. ಆಯ್ತಾ?
S L C P U C
ಹಾ, ಜೊತೆಗೆ ನಿಮ್ಮ ಮಕ್ಕಳು ಹತ್ತನೇ ತರಗತಿ ಮತ್ತೆ ಹನ್ನೆರಡನೇ ತರಗತಿಯಲ್ಲಿ ಹೆಚ್ಚಿನ ಅಂಕವನ್ನ ಪಡೆದರೆ ನಮ್ಗೊಂದ್ ಸ್ವಲ್ಪ ಪ್ರೋತ್ಸಾಹವನ್ನು ಕೊಡ್ತೀವಿ.
seventy
ಅಂತವ್ರು ತಮ್ಮ ಹೆಸರನ್ನು ನೋಂದಾಯಿಸ್ಕೋಬೇಕು. ನಮ್ಮಲ್ಲಿ ಒಂದು ಒಂದು ಕೊಡುಗೆಯನ್ನ ಕೊಡ್ತೀವಿ ಆ ಮಕ್ಕಳಿಗೆ. ಹಾಗಾಗಿ ಹಾ, ಜೊತೆಗೆ ಆ ಕೊಡುಗೆಯನ್ನು ಕೊಡ್ತೀವಿ.
ಸಬ್ಸ್ಕ್ರೈಬ್ ಮತ್ತು ಫಾಲೋ.
ಆ ಮಕ್ಕಳನ್ನ ಕರ್ಕೊಂಡ್ ಬರ್ಬೇಕು, ಹೆಸರನ್ನು ನೋಂದಾಯಿಸ್ಕೋಬೇಕು. ನಾವು ಅದನ್ನ ಇಲ್ಲಿ ನಂಬರ್ ಕೊಟ್ಟಿದ್ದೀವಿ, ಆ ನಂಬರ್ಗೆ ಕರೆ ಮಾಡಿ ನೀವು ತಿಳಿಸ್ಬೇಕು. ಜೊತೆಗೆ VISHISHTA ಚಾನಲ್ ಏನಿದೆ, ದಯವಿಟ್ಟು ಅದನ್ನ ಸಬ್ಸ್ಕ್ರೈಬ್ ಮಾಡ್ಬೇಕು, ನೀವು ಅದರಲ್ಲಿ ಪಾಲ್ದಾರ ಹಾಕ್ಬೇಕು ಅಲ್ವಾ?
cut ಮಾಡಿ ಕಟ್ ಮಾಡಿ. ಕ್ಯೂ ಆರ್ ಕೋಡ್ ಇದೆ, ಸ್ಕ್ಯಾನ್ ಮಾಡಿದರೆ
ಇಲ್ಲಿದೆ ನೋಡಿ, ಕ್ಯೂ ಆರ್ ಕೋಡ್ ಇದೆ. ಈ ಕ್ಯೂ ಆರ್ ಕೋಡ್ ಅನ್ನ ದಯಮಾಡಿ ಎಲ್ಲರೂ ಕೂಡ ನಮ್ಮ VISHISHTA channel ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಅದನ್ನ ಫಾಲೋ ಮಾಡಿ.
ಸ್ಕ್ಯಾನ್ ಸ್ಕ್ಯಾನ್
ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿದ್ರೆ ನಿಮ್ಗೆ ನೇರ ಪ್ರಸಾರ ಪಂದ್ಯಾವಳಿ ಕಾಣಿಸುತ್ತೆ, ಸರಿನಾ? ನಿಮ್ಮ ಮೊಬೈಲ್ ನಲ್ಲಿ ಜಸ್ಟ್ ಅದ್ರ ಮೇಲೆ ಕ್ಯಾಮ್ರಾ ಆನ್ ಮಾಡಿದ್ರೆ ಸಾಕು, ನಮ್ಮ ಇದು ಚಾನಲ್ಗೆ ನೇರವಾಗಿ
ಚಾನಲ್ ಚಾನಲ್ಗೆ ಲಾಗಿನ್
open ಆಗುತ್ತೆ.
ಬಂದ್ಬಿಡ್ತೀರಾ, ಸರಿನಾ?
ಆಗ್ತದೆ.
ಇದು ಚಿಕ್ಕದಾಗಿ ಪ್ರಾರಂಭ ಆಗಿದ್ದು ಮಹಾ ದೊಡ್ಡದಾಗಿ ಇವತ್ತು ಬೆಳೆದ ಬೆಳವಣಿಗೆ ಆಗಿದೆ ಆರ್ ಪಿ ಎಲ್ ಅನ್ನೋದು. ದೇವತಾ ಕಾರ್ಯ ಜೊತೆಗೆ ರಾಮಾನುಜ ಅಂತ ನಮ್ಮ ಗುರುಗಳಿದ್ದಾರೆ, ಅವ್ರ ಹೆಸರನ್ನೇ ಇಟ್ಕೊಂಡಿದ್ದೀವಿ ನಾವು ನೀವೇ. ಯಾಕಂದ್ರೆ ಅವ್ರ ಜೀವನದಲ್ಲಿ ನಾವು ಬರ್ತಾ ಇರೋದಲ್ವಾ, ಅವರ ಮಾರ್ಗದರ್ಶನದಲ್ಲಿ ನಡೀತಾ ಇರೋದಲ್ವಾ. ಹಾಗಾಗಿ ಚಿಕ್ಕದಾಗಿ ಎರಡು ತಂಡ ಇತ್ತು, ಈಗ ಐದು ತಂಡ ಆಗಿದೆ, ಮುಂದಕ್ಕೆ ಹತ್ತು ತಂಡನೂ ಹಾಕ್ಬೋದು. ಅದಕ್ಕೆಲ್ಲ ಕಾರಣ ನಿಮ್ಮೆಲ್ಲ ಪ್ರೋತ್ಸಾಹ, ಸರಿನಾ? ಹಾಗಾಗಿ ಪ್ರತಿ ಸರಿ ಕೊಟ್ಟಂತೆ ಈ ಸರಿನೂ ಸಹ ಖಂಡಿತ ಪಂದ್ಯಾವಳಿನ ನೀವು ನೋಡಿ ನಮ್ಗೆ ಪ್ರೋತ್ಸಾಹ ಕೊಡ್ಬೇಕು.
ಆ ಪಾಸ್ ಇಸ್ಕೊಂಡು ಹೋಗ್ಬೇಕು, ಕೊಡ್ತಾರೆ ಪಾಸ್.
ಕ್ರೀಡೆಯನ್ನೆಲ್ಲ ಬಂದು ಉತ್ತೇಜಿಸ್ಬೇಕು. ಭಾನುವಾರ ತಪ್ಪದೇ ಬರಬೇಕು.
ಫ್ಯಾಮಿಲಿಗೊಂದು
ಯಾಕೆಂದ್ರೆ
ಆಮೇಲೆ ನೋಡಿ, ಇದು ಕೌಟುಂಬಿಕ ಕ್ರೀಡಾಕೂಟ ಆದ್ರಿಂದ ನಾವು ಹೊರಗಡೆ ಅವರಿಗೆ ಪ್ರವೇಶ ಕೊಡೋದಿಲ್ಲ.
ಹಾ
ಹಾಗಾಗಿ
ಮನೆ ನಮ್ಮೂರು ಮಾತ್ರ.
ಫ್ಯಾಮಿಲಿಗೊಂದು
ನಮ್ಮವರು ಮಾತ್ರ. ನಾವ್ ಈಗ ನಿಮ್ಗೆ ಏನ್
ಫ್ಯಾಮಿಲಿಗೆ ಒಂದಣ್ಣ
ಫ್ಯಾಮಿಲಿಗೊಂದು
ಕೊಡ್ತೀವಿ ಇದೇ ನಿಮ್ಗೆ ಪಾಸ್ ತರ, ಸರಿ? ಇದನ್ನ ತೋರಿಸಿದ್ರೆ ಕ್ರೀಡಾಂಗಣ ಒಳಗಡೆ ಬಿಡ್ತಾರೆ. ಯಾಕಂದ್ರೆ ಹೊರಗಡೆ ಅವ್ರು ಬಂದು ನಮ್ಮ ಮಕ್ಕಳಿಗೆ ತೊಂದರೆ ಕೊಡೋದು ಬೇಡ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಇದಕ್ಕೋಸ್ಕರ ಇದನ್ನೇ ನಿಮ್ಗೆ ಪಾಸು, ಇದೇ ನಿಮ್ಗೆ ಇನ್ವಿಟೇಷನ್, ಎರಡೂ ಕೂಡ ಅದೇ ಆಗುತ್ತೆ, ಸರಿನಾ? ಹಾಗಾಗಿ ಎಲ್ರಿಗೂ ಕೊಡ್ತೇವೆ, ನೀವು ಬನ್ನಿ, ನಿಮ್ ಮಕ್ಕಳನ್ನು ಕರೆತನ್ನಿ.
ಎಲ್ಲರಿಗೂ ಆಟ ಆಡೋ ಅವಕಾಶ ಇರುತ್ತೆ ಇಲ್ಲಿ. ಬೇರೆ ರೀತಿಯಾದ ಒಂದು
ಹಾ,
ಗೇಮ್
ಕ್ರೀಡೆಗಳು ಇರುತ್ತೆ.
ಬರೀ ಇಲ್ಲಿ ನಾವು ಬರೀ ಐದು ತಂಡ ಮಾತ್ರ ಆಡೋದಿಲ್ಲ, ತಂದೆ ತಾಯಿಗಳ ಕೈಲೂ ಆಟ ಆಡಿಸ್ತೇವೆ, ಮಕ್ಕಳ ಕೈಲೂ ಆಟ ಆಡಿಸ್ತೇವೆ, ಎಲ್ಲರೂ ಆಟ
ಪ್ರತಿಯೊಂದು ಪ್ರತಿಯೊಂದು ಕೂಡ ಒಂದು ಆಟ ಆಡೋ
ಏನು
ಅಲ್ವಾ? ವರ್ಷಕ್ಕೆ ಒಂದು ಬಾರಿ ಮನೋರಂಜನೆ ಕಾರ್ಯಕ್ರಮ ತರ ಇಟ್ಟಿದ್ದೇವೆ, ಹಾಗಾಗಿ ಬರ್ಬೇಕು ಎಲ್ರು.
ಏ ಎಳ್ಳಾಡ್ಸ್ಬೇಡ.
ಅವರು ಮನೆಗೆ ಹೋಗ್ತಾರೆ.
ಜೈ ಶ್ರೀರಾಮ್.
ಈಗ ವಿಷ್ಣು ಸಹಸ್ರನಾಮದ ಬಗ್ಗೆ ಮತ್ತೆ ವಿಷ್ಣು ಸಹಸ್ರನಾಮ ತೀರ್ಥ ಪ್ರಸಾದ ನಾವು ಇನ್ನೂ ಸ್ವೀಕರಿಸಿಲ್ವಲ್ಲ, ಅದೆಲ್ಲ ಭಗವತ್ ಪ್ರಸಾದ ಇದೆಲ್ಲ ರಾಮಾನುಜ
ಕಟ್ ಮಾಡೋಣ, ಸಾಕಲ್ವಾ? ಸಾಕಲ್ವಾ?
ಹ್ಞೂ ಅದಿರಲಿ, ಇದು ಇದು ಕಟ್ ಮಾಡ್ತೀನಿ,
ಮಹಾವಿಷ್ಣುವಿನ ಪ್ರಸಾದದಿಂದಲೇ ಸಂ ಈ ಭಗವಂತನ ನಂಬಿರ್ತಕ್ಕಂಥವರೆಲ್ಲ ಮುಂದೆ ಬರ್ತಾರೆ.
ಅಲ್ಲಿ ಹೋಗ್ಬೇಕಂತ ಮನೆಗೆ ಫುಡ್ ತರಕ್ಕೆ ಹೋಗ್ಬೇಕಂತ ಅಂತ ಹೇಳ್ಬಿಡು, ಕಟ್ ಮಾಡು.
ಅವನ ಪ್ರಸಾದದ ಒಂದು ಪ್ರತಿರೂಪ. ಹಾಗೆ ತೀರ್ಥ ಪ್ರಸಾದ ವಿನಿಯೋಗ ಆಗತ್ತೆ.
ಕಟ್ ಮಾಡ್ಬಿಡು.
ಇದರ ವಿಷ್ಣು ಸಹಸ್ರನಾಮದ ಬಗ್ಗೆ
ಹ್ಞೂ
ಶ್ರೀ ಶ್ರೀಯುತ ಲಕ್ಷ್ಮೀ ಪ್ರಸನ್ನವರು ಒಂದೆರಡು ಮಾತನಾಡ್ತಾರೆ. ಆನಂತರ ವಿದುಷಿ ನಮ್ ಹಲವಾರು ಈ ನಾಟ್ಯ ಕ್ಷೇತ್ರಕ್ಕೆ, ಸಂಗೀತ ಕ್ಷೇತ್ರಕ್ಕೆ ಹಲವಾರು ಶಿಷ್ಯ ವೃಂದವನ್ನ ಪರಿಚಯ ಮಾಡಿರ್ತಕ್ಕಂಥ ಆದಿತ್ಯ ರಂಡ್ರವರು ಕೂಡ ಮಾತನಾಡ್ತಾರೆ.
ಇದಾದ್ಮೇಲೆ
ಆದ ನಂತರ ತೀರ್ಥ ಪ್ರಸಾದ ವಿನಿಯೋಗ
ಇದೆಲ್ಲ ಆಗ್ಬಿಡ್ಲಿ, ಲಾಸ್ಟಲ್ಲಿ ಒಬ್ಬರು ಹೋಗ್ತಾ ಹೋಗ್ತಾ ಒಬ್ರು
ಹೋಗ್ತಾ ಕೊಡ್ತಾವೆ ಊಟ ಆದ್ಮೇಲೆ.
ಇಲ್ಲ. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜಸ್ಟ್
ಇಲ್ಲ.
ಅದ್ರೊಳಗಡೆ ಅಂದ್ರೆ
ಅದ್ರೊಳಗಡೆ ಇಟ್ಟು ಹೋಗಕ್ಕೆ ಇಲ್ಲ ಮನೆಗೆ, ಮನೆ ಹೋಗಕ್ಕಿಲ್ಲ.
ಅಡಿ ಅಡಿಯೇನ್ ರಾಮಾನುಜನ್. ಎಲ್ಲ ಹಿರಿಯರಿಗೆ ನಮಸ್ಕಾರ. ನಾವೆಲ್ಲರೂ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡ್ತಾ ಬಂದಿದ್ದೀವಿ.
ಮಾತನಾಡಬಾರ್ದು, ಅವಕಾಶ ಕೊಡಿ.
ಪ್ರತಿ ವರ್ಷ ನಾವು
ಇನ್ನೊಂದೇನಪ್ಪ
ಮಾತನಾಡಬೇಡಿ.
ನಾವು ಒಂದು ಸರಿ ಸ್ನಾನ ಮಾಡ್ಕೊಂಡು ಹೋಗ್ತಾ ಇದ್ವಿ. ಇವತ್ತು ಮೋಹನ್ ಅವರು ಹನ್ನೆರಡು ಸರಿ ಸ್ನಾನ ಮಾಡಿದ್ದಾರೆ. ಯಾರೋ ಒಬ್ಬ ಬ್ರಾಹ್ಮಣ ನಮ್ಮವರು ಸ್ನಾನ ಮಾಡ್ಕೊಂಡು ಹೋಗ್ತಾ ಇದ್ರಂತೆ ನದಿನಲ್ಲಿ. ತೀಟೆ, ಬ್ರಾಹ್ಮಣ ತೀಟೆ, ಏ ಮುಟ್ಟ ಅವ್ರನ್ನಂತೆ. ಸರಿ ಹೋಗಿ ಮುಟ್ಟದಂತೆ. ಅವ್ರು ತಿರುಗಿ ಸ್ನಾನ ಮಾಡ್ಕೊಂಬಂದರು. ತಿರುಗಿ ಮುಟ್ಟದಂತೆ. ಹನ್ನೆರಡು ಸ್ನಾನ ಮಾಡ್ಕೊಂಬಂದು ಕೊನೆಗೆ ಅವರು ನಮಸ್ಕಾರ ಮಾಡಿದಂತೆ, ನೋಡಪ್ಪ ನಾನು ಪಾಪಿ, ಒಂದು ಸರಿ ಸ್ನಾನ ಮಾಡ್ಕೊಂಡು ಹೋಗ್ತಾ ಇದ್ದೆ, ಇವತ್ತು ನೀನು ಪುಣ್ಯವಂತ, ಹನ್ನೆರಡು ಸಲ ಮುಟ್ಟಿದೆಯಾ, ಹನ್ನೆರಡು ಸಲ ಸ್ನಾನ ಮಾಡಿದ್ದೀನಿ ನದಿಯಲ್ಲಿ, ಆ ಪುಣ್ಯ ನಿನಗಿರಂತೆ.
ಇಲ್ಲ, ಅವ್ರು ಹೋಗಿದ್ದು ಬಂದಿದ್ದಾರೆ ಬಿಡು.
ಹಾಗೆ ಪುಣ್ಯ ಅವರು ಸೇರಿ ವಿಷ್ಣು ಸಹಸ್ರನಾಮ ಪಾರಾಯಣ ಮೋಹನ್ ಅವರಿಗೆ ಮತ್ತು ಎಲ್ಲ ವಿಷ್ಣು ಬಾಂಧವರಿಗೂ ಸೇರಬೇಕಾಗಿ ಕೇಳ್ಕೊತೇನೆ.
ಹೋಗಿದ್ದು ಬಂದಾಯ್ತು, ಹೋಗಿದ್ದು ಬಂದ್ರಂತೆ ಬಿಡಪ್ಪ. ಇಲ್ಲ, ಹೋಗಿದ್ದು ಬಂದ್ರಂತೆ.
ನಾವೆಲ್ಲರೂ ಪ್ರತಿ ವರ್ಷ ಇಲ್ಲಿ ಬರ್ತಿದೀವಿ, ಪಾರಾಯಣ ಮಾಡ್ತಾ ಇದೀವಿ. ಆದ್ರೆ ಇದು ಅದಕ್ಕೆ ಮುಂಚೆನೆ ಶುರುವಾಗಿತ್ತು. ಮೈಸೂರಲ್ಲಿ ಮೋಹನ್ ಅವರು ಕೃಷ್ಣನ್ ದೇವಾಲಯ ಪೂಜೆ ಮಾಡ್ತಿರುವಾಗ ಪ್ರಥಮ ಏಕಾದಶಿ ದಿನ ಬೆಳಿಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೆ, ಇದು ಹನ್ನೊಂದು ಸರಿ ಅಲ್ಲ, ಬೆಳಿಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೆ ಆ ಇಡೀ ದಿನ ಸೂರ್ಯೋದಯದಿಂದ ಸೂರ್ಯ ಮುಳುಗೋವರೆಗೂ ವಿಷ್ಣು ಸಹಸ್ರನಾಮ ಪಾರಾಯಣ ನಡೀತಾ ಇತ್ತು. ನಾನು ಅಲ್ಲಿ ಅಲ್ಲಿ ಕೂಡ ಭಾಗವಹಿಸ್ತಾ ಇದ್ದೆ, ಹೋಗ್ತಾ ಇದ್ದೆ. ಸ್ವತಃ ನಾನೇ ಅದರ ಫಲವನ್ನ ಪಡೆದಂಥವನು ನಿಮ್ಮ ಮುಂದ್ಗಡೆ ಒಂದು ಉದಾಹರಣೆ. ಬಹುಶಃ ನೀವು ಒಂದು ಒಂದೂವರೆ ವರ್ಷದ ಕೆಳಗಡೆ ನನ್ನ ತಲೆ ನೋಡಿದ್ರೆ ಆ, ಗೊತ್ತಾಗಿರ್ತಿತ್ತು. ಅದು ಫುಲ್ ಸಂಪೂರ್ಣವಾಗಿ ಉದ್ರಿ ನಾನು ಇಲ್ಲಿ ಕಣ್ಣು ರೆಪ್ಪೆ ಕೂಡ ಇರಲಿಲ್ಲ, ಅದು ಕೂಡ ಹೋಗಿತ್ತು. ಆ ಸಂದರ್ಭದಲ್ಲಿ ನಾನು ಔಷಧಿ ತಗೊಂಡಿದ್ದೀನಿ, ಇಲ್ಲ ಅಂತಿಲ್ಲ, ಆದ್ರೆ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿದ್ದಕ್ಕಾಗಿನೂ ಕೂಡ ಅದರ ಫಲನೂ ಕೂಡ ನನ್ಗೆ ಲಭಿಸಿದೆ. ಹಾಗಾಗಿ ನನ್ನ ತಲೆಯಲ್ಲಿ ಇವತ್ತಿಷ್ಟು ಕೂದಲನ್ನು ನೀವು ನೋಡ್ತಿದ್ದೀರಿ. ಅದಕ್ಕೆ ಕೇಶವ ನಾರಸಿಂಹ ಉಪು ಶ್ರೀಮಾನ್ ಕೇಶವ ಕೇಳಿದಿರಲ್ಲ, ಆ ವಾಕ್ಯನ ನಾವು ಯಾರು ಕೂದಲು ನಮ್ಗೆ ಚೆನ್ನಾಗಿರ್ಬೇಕು ಅಂತ ಬಯಸ್ತೀವಿ, ಆ ವಾಕ್ಯವನ್ನ ಪದೇ ಪದೇ ಒಂದ್ ದಿನಕ್ಕೆ ಕನಿಷ್ಠ ನೂರೆಂಟು ಬಾರಿನಾದ್ರೂ ನಾವು ಜಪ ಮಾಡೋ ಥರದಲ್ಲಿ ಅದನ್ನ ಹೇಳ್ಕೊಳ್ಬೇಕು. ನೀವು ಯಾವಾಗಾದ್ರೂ ಹೇಳ್ಕೊಳ್ಳಿ, ಏನ್ ಕೆಲಸ ಮಾಡುವಾಗಾದ್ರೂ ಹೇಳ್ಕೊಳ್ಳಿ, ತೊಂದರೆ ಇಲ್ಲ. ಏನಾದ್ರು ಪದ್ಮಾಸನ ಹಾಕೊಂಡು ಕೂತ್ಕೊಂಡು ಹೇಳ್ಬೇಕು ಅಂತನೂ ಏನಿಲ್ಲ. ಇದರಲ್ಲಿ ಇನ್ನೊಂದು ವಾಕ್ಯ ನೀವು ನೀವೆಲ್ಲರೂ ಓದಿದ್ರಿ, ವಿಷ್ಣು ಸಹಸ್ರನಾಮ ಎಲ್ಲ ಹೇಳಿದೀವಿ ನಾವು. ಕಾಮದೇವ ಕಾಮಪಾಲ ಕಾಮೀಕಾಂತ ಕೃತಾಗಮಃ. ನಮ್ದು ಏನೇ ಮನಸ್ಸಿನ ಆಸೆಗಳು ನಮ್ದು ನೆರವೇರ್ಬೇಕು ಅಂತ ಅನ್ನೋದಿದ್ರೆ ನಾವು ಈ ವಾಕ್ಯವನ್ನ, ನನಗೆ ಕಾಮದೇವ ಕಾಮಪಾಲ ಕಾಮೀಕಾಂತ ಕೃತಾಗಮಃ, ಈ ವಾಕ್ಯವನ್ನು ನಾವು ನೂರೆಂಟು ಬಾರಿ ಪ್ರತಿದಿನ ಜಪ ಮಾಡಿದ್ದೇ ಆದ್ರೆ ಖಂಡಿತ ನಮ್ಮ ಮನಸ್ಸಿನ ಇಚ್ಛೆ ಏನಿದೆ ಅದು ಈಡೇರುತ್ತೆ. ನಾನು ಲಾಸ್ಟ್ ಕಳೆದ ವಾರನೂ ಕೂಡ ನಾನು ಮಾತಾಡುವಾಗ ಹೇಳಿದ್ದೆ, ನಮ್ಗೆ ಲಕ್ಷ್ಮಿ ಒಲಿಬೇಕು ಅಂದ್ರೆ ಶ್ರೀಶ ಶ್ರೀನಿ ಶ್ರೀಶ ಶ್ರೀನಿ ಶ್ರೀನಿವಾಸ ಶ್ರೀ ಶ್ರೀ ವಾಹನ. ಈ ವಾಕ್ಯವನ್ನು ನಾವು ಪ್ರತಿದಿನ ನೂರೆಂಟು ಬಾರಿ, ನೀವು ಹೇಗಾದ್ರೂ ಇರಿ, ಎಲ್ಲಾದ್ರೂ ಇರಿ, ಮಲಗಿರಿ, ಕೂತಿರಿ, ನಿಂತಿರಿ, ಏನೋ ಕೆಲಸ ಮಾಡ್ತೀರಿ, ಆ ವಾಕ್ಯಗಳನ್ನ ನಾವು ಹೇಳ್ಕೊಳ್ಳೋದ್ರಿಂದ ಖಂಡಿತ ನಮ್ಗೆ ಲಕ್ಷ್ಮಿಯ ಅನುಗ್ರಹ ಆಗುತ್ತೆ. ಹಾಗಾಗಿ ಈ ವಿಷ್ಣು ಸಹಸ್ರನಾಮದಲ್ಲಿರುವ ನೂರ ಎಂಟು ಸ್ತೋತ್ರಗಳೇನಿದೆ, ಒಂದೊಂದು ನಕ್ಷತ್ರಕ್ಕೆ ನೀವು ನಾಲ್ಕನ್ನ ಭಾಗ ಮಾಡ್ಕೊಂಡು ಹೇಳಿದ್ರೆ ಪ್ರತಿ ನಕ್ಷತ್ರಕ್ಕೆ ಒಂದೊಂದು ಸ್ತೋತ್ರ ಬರ್ತದೆ. ನೀವು ನೀವೇ ಒಂದ್ಸರಿ ಪ್ರಾಕ್ಟಿಕಲ್ ಆಗಿ ಟ್ರೈ ಮಾಡಿ ಅದನ್ನ. ಮೊದಲಿಂದ ಅಕ್ಷರ ಅಶ್ವಿನಿ ನಕ್ಷತ್ರಕ್ಕೆ ನಾಲ್ಕು ಪಾದ, ಭರಣಿ ನಕ್ಷತ್ರಕ್ಕೆ ನಾಲ್ಕು ಪಾದ, ಕೆಳಗಡೆ ಲೆಕ್ಕ ಹಾಕೊಂಡು ಹೋಗಿ ನಿಮ್ಗೆ ನಿಮ್ಮ ನಕ್ಷತ್ರದ ನಿಮ್ಮ ಪಾದಕ್ಕೆ ಯಾವುದೋ ಒಂದು ಸ್ತೋತ್ರ ಬರ್ತದೆ. ಇದನ್ನು ನೀವು ಪ್ರತಿದಿನ ಹೇಳ್ಕೊಂಡಿದ್ದೆ ಆದ್ರೆ ಎಷ್ಟು ಸರಿ ಹೇಳ್ತೀರ ನಿಮಗೆ ಬಿಟ್ಟಿದ್ದು, ನೂರೆಂಟು ಸರಿ ಹೇಳಿ, ಸಾವಿರ ಸರಿ ಹೇಳಿ, ಎಷ್ಟು ಸರಿ ನಾವು ಹೇಳ್ಕೊಳ್ಳಿ, ನೀವು ಹೇಳ್ಕೊಂಡ್ರೆ ಖಂಡಿತ ನಿಮ್ಗೆ ಉತ್ತಮವಾದಂಥ ಫಲ ಸಿಗುತ್ತೆ ಅಂತ ಹೇಳಕ್ ನಾನು ಬಯಸ್ತೀನಿ. ಇದ್ರ ಕೊನೆಯಲ್ಲಿ ಒಂದಿದೆ, ಆ, ಏನದು ಯಜ್ಞ ಭೃದ್ಯಜ್ಞ ಕೃದ್ಯಜ್ಞಿ ಯಜ್ಞ ಭುಗ್ಯಜ್ಞ ಸಾಧನ. ನಾವು ಯಾವುದೋ ಒಂದು ಹೋಮ ಮಾಡ್ಬೇಕಾದಂಥ ಅವಶ್ಯಕತೆನೇ ಇಲ್ಲ. ನಾವು ಪ್ರತಿದಿನ ಈ ವಾಕ್ಯವನ್ನು, ಯಜ್ಞದ ಬಗ್ಗೆ ಇರ್ತಕ್ಕಂಥ ಈ ವಾಕ್ಯವನ್ನು ಹೇಳಿದ್ರೆ ಯಜ್ಞೇಶ್ವರ ನಮ್ಗೆ ಖಂಡಿತ ಒಳ್ಳೇದ್ ಮಾಡ್ತಾನೆ. ಹಾಗಾಗಿ ಈ ವಿಷ್ಣು ಸಹಸ್ರನಾಮದ ಪ್ರತಿ ಅಕ್ಷರ, ಪ್ರತಿ ನಾಮ ನಮ್ಗೆ ಒಳ್ಳೇದನ್ನೇ ಮಾಡ್ತದೆ ಅಂತ ಹೇಳಿ ಬಯಸ್ತೀನಿ.
ಜೈ ಶ್ರೀಮನ್.
ಅಷ್ಟು ಇಷ್ಟು ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಗೆ ಎಲ್ರಿಗೂ ಧನ್ಯವಾದ. ಯಾಕಂದ್ರೆ ಈಗ ಆಲ್ರೆಡಿ ನಾವು ಸಮಯದಲ್ಲಿ ಹಿಂದಿದ್ದೀವಿ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ.
ಮೊದಲು ಭಗವಂತನಿಗೆ ನನ್ನ ನಮಸ್ಕಾರ. ಹಾಗೂ ಇಲ್ಲೆಲ್ಲ ತುಂಬಾ ಜನ ಹಿರಿಯರಿದ್ದೀರಾ, ಅವರೆಲ್ಲರಿಗೂ ಹಾಗೂ ಸೇರಿರುವಂತಹ ಎಲ್ಲ ಬಂದಿರುವಂತಹ ಎಲ್ಲ ಭಕ್ತಾದಿಗಳಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಇದೊಂದು ಸದವಕಾಶವನ್ನ ನಮ್ಗೆ ಕಲ್ಪಿಸ್ಕೊಟ್ಟಂತಹ ಮೋಹನ್ ಮಾಮ ಅವ್ರಿಗೆ ಆ ನಾನು ಕೃತಜ್ಞಳಾಗಿದ್ದೀನಿ ನಿಜವಾಗ್ಲೂ. ಇವತ್ತು ನಮ್ಮ ಇನ್ಸ್ಟಿಟ್ಯೂಟ್ ಇಂದ ಸುಮಾರು ಜನ ನನ್ನ ಮಕ್ಕಳುಗಳು ಬಂದಿದ್ದಾರೆ, ಅವ್ರಿಗೆ ಇದೊಂದು ಅವಕಾಶವನ್ನ ಕಲ್ಪಿಸ್ಕೊಟ್ರಿ. ಮತ್ತೊಮ್ಮೆ ನಾನು ಹೆಚ್ಚಿಗೆ ಟೈಮ್ ಸಮಯವನ್ನ ತಗೊಳಕ್ಕೆ ಇಷ್ಟಪಡಲ್ಲ. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ ಹೇಳ್ತಾ, ಪ್ರಮುಖವಾಗಿ ಮೋಹನ್ ಮಾಮ ಅವ್ರಿಗೆ ನಮಸ್ಕಾರ ಹೇಳ್ತಾ ಹಾಗೂ ಆ, ಶಾಂತಾ ಮಾಮಿ ಅವ್ರಿಗೆ ಹೇಳ್ತಾ ನಾನು ಎರಡು ಮಾತುಗಳನ್ನ ಮುಗಿಸ್ತೀನಿ. ನಮಸ್ಕಾರ.
ಈಗ ತಾವು ಎಲ್ಲ ಯಾರು ಬಾಂಧವರೆಲ್ಲ ಎಲ್ಲೆಲ್ಲಿ ನಿಂತಿದ್ದೀರ, ಹಾಗಾಗಿ ಮಧ್ಯೆ ದಾರಿ ಕೊಟ್ಟರೆ ಅಲ್ಲೇ ತೀರ್ಥ ಪ್ರಸಾದ ವಿನಿಯೋಗ ಆಗುತ್ತೆ. ಅನಂತರ ಕುಂಕುಮ ಕೂಡ ಪ್ರಸಾದ ಎಲ್ಲ ಸ್ವೀಕರಿಸಿ, ಆ ಸಣ್ಣ ಭಗವಂತ ಪ್ರಸಾದವನ್ನು ಏರ್ಪಾಡು ಮಾಡಿದ್ದಾನೆ, ಅದನ್ನೆಲ್ಲ ಸ್ವೀಕರಿಸಿ ಭಗವಂತನ ಪಾತ್ರ ಆಗಬೇಕು. ಮುಂದಿನ ವರ್ಷವೂ ಕೂಡ ಹೀಗೆ ಯಾರ್ಯಾರು ಬಂದಿದ್ದೀರಾ ಎಲ್ಲ ಸೇರಿ ಯಾರ್ಯಾರು ಗೊತ್ತಿದೆಯೋ ಅವ್ರಿಗೂ ಕೂಡ ಹೇಳಿ ಕರ್ಕೊಂಡು ಬನ್ನಿ. ಈ ಸಮಯದಲ್ಲಿ ಭಾಗವಹಿಸಿ ಆ ಭಗವಂತನ ಸೇವೆಯನ್ನು ನಾವು ಋಣ ವಿಮೋಚನೆ ಮಾಡೋಣ. ಫಲಗಳು ಕೊಡೋದು ಅವನಿಗೆ ಗೊತ್ತಿದೆ. ಯಾವ್ಯಾವ ಈ ವಿಷ್ಣು ಸಹಸ್ರನಾಮದ ಬಗ್ಗೆ ಇನ್ನೊಂದು ಮಾಹಿತಿ ಹೇಳ್ಬೇಕು. ನನ್ನ ಆತ್ಮೀಯರಿಗೆ, ನನ್ನ ಬಂಧುಗಳಿಗೆಲ್ಲ ಗೊತ್ತಿದೆ, ನನ್ನ ಜೊತೆಲಿ ಇರೋರಿಗೆಲ್ಲ ಗೊತ್ತಿದೆ. ಎರಡ್ ಸಾವಿರದ ಹನ್ನೊಂದನೇ ಇಸ್ವಿ ನಾನು ನನ್ನ ಕುಟುಂಬ ಎಲ್ಲ ಪ್ರಯಾಣ ಮಾಡ್ತಾ ಇದ್ವಿ. ಸುಮಾರು ಒಂದಿಲ್ಲ ಅಂದರೆ ಒಂದು ಮೂರು ಲಕ್ಷದ ಒಡವೆಗಳು, ಒಂದೆರಡು ಲಕ್ಷ ರೂಪಾಯಿ ಕ್ಯಾಶ್. ಬಸ್ನಲ್ಲಿ ರಾತ್ರಿ ಹನ್ನೊಂದು ಗಂಟೆಗೆ ನಿಲ್ಲಿಸ್ತೀವಿ. ನನ್ನ ಬಾಮೈದ ಶೇಷಾದ್ರಿ ಬಸ್ ಹತ್ತಿಸ್ತಾ, ನಮ್ಮ ಶೆಟಿಗಳಿದ್ದಾರೆ, ಅವ್ರ ಮನೆಯಲ್ಲಿ ಕೂತ್ಕೊಂಡ್ವಿ. ಅದೇನೋ ನಮಗೊಂದು ವ್ಯಾಮೋಹ, ಚಿನ್ನದ ವ್ಯಾಮೋಹ, ಭಗವಂತ ಯಾಕೆ ಕೊಟ್ಟಿದ್ದಾನೋ ಗೊತ್ತಿಲ್ಲ. ಅದು ನೋಡಿ ನಾನು ಹೆಂಡತಿ ಎಲ್ಲ ಹಾಕೊಂಡಿದ್ವಿ ಮೈ ತುಂಬ. ತೂ ಬೇಡ ಇದೆಲ್ಲ ಹಾಕೊಂಡೋದ್ರೆ ಬಸ್ ರಾತ್ರಿ ಹೋಗ್ತಾ ಇದೀವಿ. ಇವ್ರ ಮನೆಯಲ್ಲಿ ಕೂತ್ಕೊಂಡು ಇವ್ರ ಮನೆಯಲ್ಲೇ ಒಂದು ಬ್ಯಾಗ್ ಇಸ್ಕೊಂಡು ಎಲ್ಲನೂ ಬಿಚ್ಚಿಬಿಟ್ಟು ಅದ್ರೊಳಗೆ ಹಾಕಿ ಧೈರ್ಯವಾಗಿ ಹೋಗೋಣ ಅಂದ್ಬಿಟ್ಟು ನಾನು ಎರಡು ಮಕ್ಕಳು ಕರ್ಕೊಂಡು ಬಸ್ ಹತ್ತದೆ. ಗೊತ್ತಿಲ್ಲ ನಮಗೂ ಆಗಾದ ಹನ್ನೊಂದು ಗಂಟೆ ಸಮಯ. ನನ್ನ ಹೆಂಡತಿ ಕೂಡ ಕೂತ್ಕೊಂಡಿದ್ದು, ಮಗು ಮಲಗಿತ್ತು.